ನಮಸ್ಕಾರ. ಈ ಒಪ್ಪಂದದ ಅನುಷ್ಠಾನಕ್ಕೆ ದಾವಾ ಹಾಕ್ತಿರಲ್ಲ, ಅದ್ರ ಬಗ್ಗೆ ಕೆಲವು ಬದಲಾವಣೆ ಆಗಿದೆ, ಹಿಂದೆಯೇ ಆಗಿದೆ. ಅದನ್ನು ನಿಮ್ಮ ಗಮನಕ್ಕೆ ತರಬೇಕು ಅಂತ ಈ ಇವತ್ತು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ವಿಡಿಯೋ ಇಷ್ಟವಾದರೆ ಮತ್ತು ನೀವು ಮೆಚ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅನ್ನೋ ಮಾತು ಹೇಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನೀವು ಒಂದು ಒಪ್ಪಂದ ಮಾಡ್ಕೊಳ್ತೀರ, ಯಾವುದೋ ಆಸ್ತಿನ ಕೊಡಬೇಕು ಅಂತ, ಅದು ಯಾವುದೋ ಒಂದು ಒಪ್ಪಂದ ಮಾಡ್ಕೊಳ್ತೀರಪ್ಪ, ಬರೀ ಕೊಡಬೇಕು ಅಂತಲ್ಲ, ಬೇರೆ ಬೇರೆ ರೀತಿಲಿ ಒಪ್ಪಂದಗಳನ್ನು ಮಾಡ್ಕೊಳ್ತೀರ. ಆ ಒಪ್ಪಂದನ ಇಬ್ಬರು ಒಪ್ಪಿ ಬರ್ಕೊಳ್ತೀರಾ, ರಿಜಿಸ್ಟರ್ ಮಾಡಿಸ್ಕೊಳ್ತೀರಾ ಅಥವಾ ರಿಜಿಸ್ಟರ್ ಮಾಡ್ಕೊಳ್ದೆ ಹೋಗ್ತೀರಾ. ಆಗ ಪ್ರತಿ ಇಬ್ಬರಿಗೂ ಆ ಒಂದು ಒಪ್ಪಂದದ ಇಬ್ಬರು ಪಾರ್ಟಿಗಳಿಗೂ ಒಂದು ಜವಾಬ್ದಾರಿ ಇರುತ್ತೆ. ಏನಂದರೆ ಅವರವರು ಒಪ್ಪಿಕೊಂಡ ಒಂದು ಏನು ಷರತ್ತುಗಳನ್ನು ಅವರು ಪಾಲನೆ ಮಾಡಬೇಕಾಗತ್ತೆ. ಕರೆಕ್ಟಾ? ಹೌದು. ಪಾಲನೆ ಮಾಡದೆ ಹೋದರೆ ಯಾರಿಗೆ ತೊಂದರೆ ಆಗಿದೆ, ಯಾರು ಅದರಿಂದ ಅನುಭವಿಸೋ ಥರ ಆಗಿದೆ, ಸಫರ್ ಮಾಡೋ ಥರ ಅವರು ಕೋರ್ಟಿಗೆ ಬರ್ತಾರೆ. ಅದು ಅವರು, ಸ್ವಾಮಿ ನಮಗೆ ಒಪ್ಪಂದವನ್ನು ಅನುಷ್ಠಾನ ಮಾಡಿಕೊಡಿ, ನಾನು ರೆಡಿ ಇದ್ದೀನಿ, ನನ್ನ ಒಂದು ಭಾಗದ ಒಂದು ಏನು ಷರತ್ತುಗಳಿದೆ ಅದು ಪೂರೈಸೋದಕ್ಕೆ. ಎದುರುಗಡೆ ಅವರು ಬ್ರೀಚ್ ಆಗಿದೆ ಅಂದರೆ ಅವರು ಒಪ್ಪಂದದ ಪ್ರಕಾರ ನಡ್ಕೊಳ್ತಾ ಇಲ್ಲ, ತಪ್ಪು ಮಾಡಿದ್ದಾರೆ ಅಂತ ಹೇಳಿದರೆ ಕೋರ್ಟು ಆ ಪ್ರಕಾರ ವಿಚಾರಣೆ ಮಾಡಿ ಜಡ್ಜ್ಮೆಂಟ್ ಕೊಡುತ್ತೆ. ಹೌದಾ? ಇದುವರೆಗೂ ಇದ್ದಂಥದ್ದೇನು ಅಂದರೆ, ನೀವು ದಾವಾ ಹಾಕಿದಾಗ ಒಪ್ಪಂದದ ಅನುಷ್ಠಾನ ಅಂತ ಹೇಳಿ ನೀವು ಮಾಡಿದ್ದು ಹೇಳಿಬಿಟ್ಟು ಎದುರುಗಡೆಯವ್ರು ಮಾಡಿದ ತಪ್ಪುಗಳನ್ನು ಎತ್ತಿ ತೋರಿಸಿ ಒಪ್ಪಂದನ ಅನುಷ್ಠಾನಗೊಳಿಸಿ ಅವರಿಗೆ ಒಪ್ಪಂದನೇ ಕ್ರಯಪತ್ರ ಬರ್ಕೊಡಿ ಅಂತ ಹೇಳಿ, ಅಥವಾ ಅವ್ರು ಬರ್ಕೊಡ್ದವ್ರೆ ನೀವೇ ಅವರ ಪರವಾಗಿ ಕೋರ್ಟಿನಿಂದ ಬರ್ಕೊಟ್ಬಿಡಿ ಅಂತ ಕೇಳ್ತಾರೆ. ಮತ್ತು ಆಲ್ಟರ್ನೇಟಿವ್ ಆಗಿ ಒಂದು ವೇಳೆ ಈ ಒಪ್ಪಂದವನ್ನು ಅನುಷ್ಠಾನಗೊಳಿಸುವ ಸಾಧ್ಯವಾಗಿದ್ದರೆ ನಾನು ಕೊಟ್ಟಂಥ ಹಣಕ್ಕೆ ಇಷ್ಟು ಕಾಂಪನ್ಸೇಷನು ಮತ್ತು ಬಡ್ಡಿ ಕೊಡಿ ಅಂಥೇಳಿ ದಾವಾದ್ರು ಕೇಳ್ತೀವಿ. ಹೌದಾ? ಹೌದು. ಯಾಕೆ ಆ ಥರ ಕೇಳ್ತಾ ಇದ್ವಿ ಅಂದರೆ, ಆಗ ಕೋರ್ಟಿಗೆ ಡಿಸ್ಕ್ರಿಷನ್ ಇತ್ತು. ಯಾವುದೇ ಒಂದು ದಾವ ಒಪ್ಪಂದದ ಕುರಿತು ಕೋರ್ಟಿಗೆ ಬಂದರೆ ಗೊತ್ತಾಯಿತು, ಒಪ್ಪಂದದ ಅನುಷ್ಠಾನ ಮಾಡಿಕೊಡಿ ಅಂತ ಕೋರ್ಟಿಗೆ ಕೇಳಿದರೆ ಕೋರ್ಟಿನ ಮುಂದಿರ್ತಕ್ಕಂಥದ್ದು ಎರಡು ಆಯ್ಕೆಗಳು. ಒಂದು ಅನುಷ್ಠಾನ ಮಾಡೋದು, ಅಂದರೆ ಅದನ್ನ ಎನ್ಫೋರ್ಸ್ ಮಾಡೋದು. ಇನ್ನೊಂದು, ಇಲ್ಲ ಎನ್ಫೋರ್ಸ್ ಮಾಡೋಕ್ಕೆ ಸಹ ಸಾಧ್ಯ ಇಲ್ಲ ಅಥವಾ ಎನ್ ಎನ್ಫೋರ್ಸ್ ಇಲ್ಲದೆ ಇವರಿಗೆ ಕಾಂಪನ್ಸೇಷನ್ ಕೊಟ್ಟು ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ತೊಗೊಂಡು ಬಡ್ಡಿ ಸಮೇತ ಹೇಳಿದರೆ, ಆ ಥರ ಒಂದು ರಿಯಾಕ್ಷನ್ ಕೊಟ್ಟರೆ, ಜಡ್ಮೆಂಟ್ ಮಾಡಿದರೆ ನ್ಯಾಯ ಸಿಕ್ಕಂಗೆ ಆಗುತ್ತೆ ಅಂದರೆ ಆ ಥರ ಮಾಡ್ಬೋದಿತ್ತು. ಅಂದರೆ ವಿವೇಚನಾಧಿಕಾರ ಬಳಸಿ ತೀರ್ಪನ್ನು ಕೊಡ್ಬೋದಿತ್ತು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ನ ಮೂರು ಸೆಕ್ಷನ್ಗಳಿಗೆ ಅಮೆಂಡ್ಮೆಂಟ್ ಆಯಿತು, ತಿದ್ದುಪಡಿ ಆಯಿತು. ಅದು ಸೆಕ್ಷನ್ ಹತ್ತು, ಸೆಕ್ಷನ್ ಹದಿನಾಲ್ಕು, ಸೆಕ್ಷನ್ ಇಪ್ಪತ್ತು. ಅದಾದಮೇಲೆ ಈ ಥರದ ದಾವೆಗಳಿಗೆ ಮಹತ್ತರವಾದ ಕ್ರಾಂತಿಕಾರಿಕ ಬದಲಾವಣೆ ಆಗಿದೆ. ಏನಂದರೆ, ಈ ಮೊದಲು ತಂದ ಭಾಳ ಸ್ಪಷ್ಟ, ನಾನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ನಿಮಗೆ. ಈ ಮೊದಲು ಏನು ಕೋರ್ಟಿಗೆ ವಿವೇಚನಾಧಿಕಾರ ಇತ್ತು ಅದನ್ನು ತೆಗೆದು ಹಾಕಲಾಗಿದೆ. ಇನ್ನು ಮುಂದೆ ಕೋರ್ಟ್ಗಳಿಗೆ ಎರಡು, ಅದು ಜಾರಿಗೆ ಬಂದದ್ದು ಎರಡು ಸಾವಿರದ ಹದಿನೆಂಟು ಅಕ್ಟೋಬರ್ ಒಂದರಿಂದ. ಆ ತಾರೀಕಿನಿಂದ ಅವತ್ತು ಪೆಂಡಿಂಗ್ ಇದ್ದಂಥ ದಾವಗಳು ನಂತರದಲ್ಲಿ ಬಂದ ದಾವಗಳಿಗೆ ಈ ತಿದ್ದುಪಡಿ ಅಪ್ಲೈ ಆಗುತ್ತೆ. ಏನಂದರೆ, ಯಾವುದೇ ದಾವೆಯನ್ನು ನೀವು ಒಪ್ಪಂದದ ಅನುಷ್ಠಾನಕ್ಕೆ ಅಂದರೆ Specefic Performance ಆಫ್ the ಕಾಂಟ್ರಾಕ್ಟಿಗೆ ಹಾಕಿದರೆ ಕೋರ್ಟಿಗೆ ಕೋರ್ಟು ಅದನ್ನು ಡಿಕ್ರಿ ಮಾಡಲೇಬೇಕು. ಕಾಂಟ್ರಾಕ್ಟ್ ಪ್ರಕಾರ ನಡ್ಕೊಳ್ಳಿ, ಕಾಂಟ್ರಾಕ್ಟ್ ಪ್ರಕಾರ ಕಾಂಟ್ರಾಕ್ಟರ್ ಏನು ಒಪ್ಪಂದ ಮಾಡ್ಕೊಂಡಿದ್ದೀರಾ ಆ ಪ್ರಕಾರ ನಡ್ಕೊಳ್ಳಿ ಅಂತೇಳಿ ಯಾರು ತಪ್ಪು ಮಾಡಿದ್ರೋ ಅವ್ರಿಗೆ ಡೈರೆಕ್ಷನ್ ಕೊಡಬೇಕಾಗತ್ತೆ. ಅಲ್ಲಿ ಕಾಂಪನ್ಸೇಷನ್ ಕೊಡೋದು, ಡ್ಯಾಮೇಜ್ ಕೊಡೋದು ಬಹಳ ಕಮ್ಮಿ ಸಂದರ್ಭ ಇದೆ. ಆ ಸಂದರ್ಭಗಳು ಯಾವುದು ಅಂತ ಬೇರೆ ಸೆಕ್ಷನ್ ಹೇಳಿದರೆ ಅದು ನಿಮಗೆ ಹೇಳ್ತೀನಿ. ಆದರೆ ಮೂಲಭೂತವಾಗಿ ಕೋರ್ಟಿಗಿದ್ದಂಥ ಒಂದು ವಿವೇಚನಾ ಅಧಿಕಾರ ಇದೆ, ಅದು ಕಿತ್ಕೊಳ್ಳಲಾಗಿದೆ. ಈಗ ಕಡ್ಡಾಯವಾಗಿ ಯಾವುದೇ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸಿಗೆ ದಾವ ಹಾಕಿದರೆ ಕೋರ್ಟ್ಗಳು ಡಿಕ್ರಿ ಮಾಡಬೇಕಾಗತ್ತೆ, ಇದು ಪ್ರತಿವಾದಿಗೆ ಈ ಒಪ್ಪಂದದ ಪ್ರಕಾರ ನಡ್ಕೊಳ್ಳಿ ಅಂತ ಆರ್ಡರ್ ಮಾಡಬೇಕಾಗತ್ತೆ. ಅಂದರೆ ಬಹಳ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಆ ಕಾಂಟ್ರಾಕ್ಟ್ನ ಎನ್ಫೋರ್ಸ್ ಮಾಡಬೇಕಾಗತ್ತೆ ಅನ್ನುವಂಥದ್ದು ಇದು ಮೊದಲನೇದು. ಸೆಕ್ಷನ್ ಹತ್ತು ನಾನು ಹೇಳಿದ್ನಲ್ಲ, ಈಗ ಅಮೆಂಡೆಡ್ ಸೆಕ್ಷನ್ ತಿದ್ದುಪಡಿ ಅದು ಏನು ಹೇಳುತ್ತೆ ಅಂದರೆ, the specific performance of a contract shall be enforced by the court subject to provisions contained in so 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 so. ಅಂದರೆ ಕಡ್ಡಾಯವಾಗಿ ಅದನ್ನು ಎನ್ಫೋರ್ಸ್ ಮಾಡಬೇಕು ಅಂತ ಹೇಳುತ್ತೆ. ಕೆಲವು ವಿನಾಯಿತಿ ನೀಡಲಾಗಿದೆ. ಅಂದರೆ ಯಾವ ಕಾಂಟ್ರಾಕ್ಟ್ನ ಎನ್ಫೋರ್ಸ್ ಮಾಡೋಕ್ಕೆ ಬರೋದಿಲ್ಲ, ಅಂದರೆ ಕೋರ್ಟು ಮಾಡೋಕ್ಕೆ ಬರೋಲ್ಲ, ಜಡ್ಜ್ಮೆಂಟ್ ಕೊಡೋಕ್ಕೆ ಬರೋಲ್ಲ ಅಂತಕ್ಕಂಥದ್ದನ್ನು ಪಟ್ಟಿ ಮಾಡಿದೆ. ಅದೇನೆಂದರೆ ಅಲ್ಲಿ ಯಾರಿಗೆ ತೊಂದರೆ ಆಗಿದೆಯೋ ಆ ಪಾರ್ಟಿ ಬೇರೆಯ ಮೂಲಕ, ಅಂದರೆ ಈ ಬದಲಿ ವ್ಯವಸ್ಥೆಯ ಮೂಲಕ ತಾವು ಒಪ್ಪಿಕೊಂಡಂಥ ಒಂದು ಸರ್ವೀಸಸ್ನ ಅಥವಾ ಕೆಲಸ ಮಾಡಿಸ್ಕೊಳ್ಳೋಕೆ ಸಾಧ್ಯವಾದರೆ ಅದಕ್ಕೆ ನೀವು ಕೊಡಬೇಕಾದ್ದಿಲ್ಲ, ಸ್ಪೆಸಿಫಿಕ್ ಪರ್ಫಾರ್ಮೆನ್ಸಿಗೆ ಆರ್ಡರ್ ಮಾಡಬೇಕಾದ್ದಿಲ್ಲ, ಕಾಂಪನ್ಸೇಷನ್ ಕೊಡ್ಬೋದು. ಗೊತ್ತಾಯ್ತಾ? ಒಂದು. ಎರಡನೇದಾಗಿ ಕೆಲವು ಒಪ್ಪಂದಗಳಿರುತ್ತೆ, ಅದು ಆಯಿತೋ ಇಲ್ಲೋ ಅಂಥೇಳಿ ಕೋರ್ಟೇ ಸೂಪರ್ವೈಸ್ ಮಾಡಬೇಕು. ಇದಾಗದ ಕೆಲಸ. ಕಂಟಿನ್ಯೂಸ್ ಆಗಿ ಕೋರ್ಟಿಗೆ ಸೂಪರ್ವಿಷನ್ ಮಾಡೋಕ್ಕೆ ಬರಲ್ಲ. ಯಾವ್ದು ಆಯ್ತಾ ಇದೆ ಅವ್ರು ಬಂದು ಹೇಳೋದು ಆಗಿಲ್ಲ ಸ್ವಾಮಿ ಅನ್ನೋದು, ಇದು ಆಗಿದೆ ಅನ್ನೋದು ಅದು ಆಗಲ್ಲ. ಆದ್ದರಿಂದ ಅಂಥ ಸಂದರ್ಭಗಳು ಕೂಡ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸಿಗೆ ಮಾಡಬೇಕಾದ್ದಿಲ್ಲ, ಎನ್ಫೋರ್ಸ್ ಮಾಡಬೇಕಾದ್ದಿಲ್ಲ. ಡ್ಯಾಮೇಜಸ್ಸು ಕಾಂಪನ್ಸೇಷನು ಬಡ್ಡಿ ಕೊಡ್ಬೋದು ಹಣದ ಜೊತೆಗೆ ಅಂತ ಹೇಳುತ್ತೆ ಕಾನೂನು. ಮತ್ತು ಮೂರನೇದು, ಇನ್ನು ಕೆಲವು ಒಪ್ಪಂದಗಳು ವ್ಯಕ್ತಿಯ ಸ್ವಂತ ಅರ್ಹತೆ ಮೇಲೆ ಇರುತ್ತೆ. ಯಾರೋ ಎಕ್ಸ್ಪರ್ಟ್ಗಳಿರ್ತಾರೆ, ಅವರೇ ಮಾಡಬೇಕು, ಬೇರೆಯವ್ರು ಮಾಡೋಕ್ಕೆ ಬರಲ್ಲ. ಅಂಥ ಸಂದರ್ಭಗಳಲ್ಲಿ ಕೋರ್ಟು ಈ ಒಂದು ಸಂದರ್ಭವನ್ನು ಉಪಯೋಗಿಸ್ಕೊಂಡು ಎನ್ಫೋರ್ಸ್ ಮಾಡೋಕ್ಕೆ ಬರಲ್ಲ, ಗೊತ್ತಾಯ್ತಾ? ಅದು ಯಾರೋ ಒಬ್ಬರ ಒಂದು ಅರ್ಹತೆ ಮೇಲೆ ಆ ಒಂದು ಕಾಂಪಿಟೆನ್ಸ್ ಇರ್ತಕ್ಕಂಥ ವ್ಯಕ್ತಿಗಳೇ ಮಾಡಬೇಕು ಅಂಥೇಳಿ ತೀರ್ಮಾನಕ್ಕೆ ಬಂದರೆ ಆಗ ಕೂಡ ಅವರು ಕಾಂಟ್ರಾಕ್ಟು ಇದನ್ನು ಎನ್ಫೋರ್ಸ್ ಮಾಡೋಕ್ಕೆ ಬರಲ್ಲಪ್ಪ, ನೀವು ಡ್ಯಾಮೇಜಸ್ಸು ಕಾಂಪನ್ಸೇಷನ್ ತೊಗೊಳ್ಳಿ ಅಂತ ಆರ್ಡರ್ ಮಾಡ್ಬೋದು. ಮತ್ತು ಇನ್ನೊಂದಂದರೆ, ಇದು ಕಾಂಟ್ರಾಕ್ಟಲ್ಲೇ ಪಾರ್ಟಿಗಳು ಬರ್ಕೊಂಬಿಟ್ಟಿದ್ರೆ ಇದು ಒಂದು ವೇಳೆ ಬ್ರೀಚ್ ಆದರೆ, ಅಂದರೆ ಯಾರಾದರೂ ಕಾಂಟ್ರಾಕ್ಟ್ನ ಯಾವುದೇ ಟರ್ಮ್ಗಳನ್ನು ಉಲ್ಲಂಘನೆ ಮಾಡಿದರೆ ಇಷ್ಟು ಡ್ಯಾಮೇಜ್ ಕೊಡಬೇಕಾಗತ್ತೆ, ಇಷ್ಟು ಕಾಂಪನ್ಸೇಷನ್ ಕೊಡಬೇಕಾಗತ್ತೆ ಅವರೇ ಮಾಡ್ಕೊಂಡಿದ್ರೆ ಆಗಲೂ ಕೂಡ ಕೋರ್ಟ್ಗಳು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸಿಗೆ ಆರ್ಡರ್ ಮಾಡಬೇಕಾದಿಲ್ಲ. ಇದು ಮತ್ತೊಂದು ವಿಷಯ. ಮತ್ತು ಸೆಕ್ಷನ್ ಇಪ್ಪತ್ತಕ್ಕೆ ಹೋಗೋಣ. ಅದನ್ನು ಈ ಒಂದು ಸೆಕ್ಷನ್ ಇಪ್ಪತ್ತೇನು ಹೇಳುತ್ತೆ, ಒಟ್ಟು ಸಾರ ಏನಂದರೆ, ಈ ಯಾರಿಗೆ ಯಾರ ಪರವಾಗಿ ಪ್ರತಿವಾದಿ ಒಂದು ಕೆಲವು ಕೆಲಸಗಳನ್ನು ಮಾಡಿಕೊಡ್ಬೇಕಾಗಿತ್ತು, ಆ ಕೆಲಸಗಳನ್ನು ಅವರು ಮೂರನೇ ವ್ಯಕ್ತಿಯ ಸಹಾಯದಿಂದ ಮಾಡಿಸ್ಕೊಂಡ್ರೆ ಅಥವಾ ಯಾವುದೇ ಏಜೆನ್ಸಿ ಸಹಾಯದಿಂದ ಮಾಡಿಕೊಂಡು ಪಡ್ಕೊಂಡ್ರೆ ಅದು ಇವ್ರ ಖರ್ಚು ವೆಚ್ಚದಲ್ಲಿ, ಡಿಫೆಂಡ್ ಖರ್ಚು ವೆಚ್ಚದಲ್ಲಿ, ಗೊತ್ತಾಯ್ತಾ, ಅದು ಮಾಡಿಸ್ಕೊಳ್ಳೋಕೆ ಸಾಧ್ಯವಾದರೆ ಆಗಲೂ ಕೂಡ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕಾಂಟ್ರಾಕ್ಟಿಗೆ ಆರ್ಡರ್ ಮಾಡಬೇಕಾದಿಲ್ಲ, ಕಾಂಪನ್ಸೇಷನ್ ಡ್ಯಾಮೇಜ್ ಕೊಡ್ಬೋದು ಅಂಥೇಳಿ ಈ ಒಂದು ಹೊಸ ಸೆಕ್ಷನ್ ಹೇಳುತ್ತೆ. ಈ ಒಂದು ಹೊಸ ಕಾನೂನು ಅಂದರೆ ತಿದ್ದುಪಡಿಯಾದ Specefic Performance ಆಫ್ the ಕಾಂಟ್ರಾಕ್ಟಿಗೆ ಏನು ಹೊಸ ಸೆಕ್ಷನ್ಗಳು ಅಥವಾ ಇರೋ ಸೆಕ್ಷನ್ನ ಬದಲಾವಣೆ ಮಾಡಿದ್ದಾರೆ, ಅದು ಅಂದರೆ ಹತ್ತು, ಹದಿನಾಲ್ಕು, ಇಪ್ಪತ್ತು, ಅದರ ಮೂಲಕ ಈಗ ಯಾವುದೇ ಒಂದು ದಾವಿಯನ್ನು ನೀವು ಒಪ್ಪಂದ ಅನುಷ್ಠಾನಕ್ಕೆ ಹಾಕಿದರೆ ಕೋರ್ಟ್ಗಳು ಕಡ್ಡಾಯವಾಗಿ ಅದನ್ನು ಡಿಕ್ರಿ ಮಾಡಬೇಕಾಗತ್ತೆ. ಅಂದರೆ ಅಲ್ಲಿ ಸಾಕ್ಷ್ಯ ಇದ್ದರೆ, ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದು ಹೌದು, ನಿಮ್ಮ ಪಾಲಿನ ಷರತ್ತುಗಳನ್ನು ಪೂರೈಸಿದ್ದೀರಾ, ಆದರೆ ಪ್ರತಿವಾದಿ ಅವರ ಕ ಭಾಗದ ಷರತ್ತುಗಳನ್ನು ಪೂರೈಸಿಲ್ಲ ಅಂದರೆ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಅವರಿಂದ ಆಗಿದೆ ಅಂದು ಕೋರ್ಟಿಗೆ ಮನವರಿಕೆ ಆದರೆ ಡಾಕ್ಯುಮೆಂಟ್ ಎವಿಡೆನ್ಸ್ ಪ್ರಕಾರ ಆಗ ಕೋರ್ಟು ಕಡ್ಡಾಯವಾಗಿ ಈ ಒಂದು ಕಾಂಟ್ರಾಕ್ಟ್ ಪ್ರಕಾರ ನಡ್ಕೊಳ್ಳಿ ಅಂತ ಆರ್ಡರ್ ಮಾಡಬೇಕಾಗತ್ತೆ. ಸೇಲ್ ಡೀಡಿಗೆ ಒಪ್ಕೊಂಡಿದ್ರೆ ಸೇಲ್ ಡೀಡ್ ಮಾಡ್ಕೊಡ್ಬೇಕಾಗತ್ತೆ. ಅದು ಯಾವುದೇ ಬೇರೆ ರೀತಿ ಕೆಲಸಕ್ಕೆ ಒಪ್ಕೊಂಡಿದ್ರೆ ಆ ಕೆಲಸಗಳನ್ನು ಮಾಡ್ಕೊಡ್ಬೇಕಾಗತ್ತೆ. ಅವ್ರು ಮಾಡಿದವರೇ ಕೋರ್ಟೇ ಮಾ ತಾನೇ ಮುಂದುವರೆದು ನಿಂತು ಸೇಲ್ ಡೀಡ್ ಮಾಡ್ತಕ್ಕಂಥದ್ದು ಇತ್ಯಾದಿಗಳನ್ನು ಮಾಡಬೇಕಾಗತ್ತೆ. ಆದರೆ ಕೆಲವು ಎಕ್ಸೆಪ್ಷನ್ ಹೇಳಿದ್ದಾರೆ, ಅಂದರೆ ಯಾವ ಸಂದರ್ಭದಲ್ಲಿ ಆಗೋದಿಲ್ಲ ಅಂತ, ಅದು ಹದಿನಾಲ್ಕು ಮತ್ತು ಸೆಕ್ಷನ್ ಇಪ್ಪತ್ತರಲ್ಲಿ ಸೇರಿಸಲಾಗಿದೆ. ಹಳೆ ಸೆಕ್ಷನ್ ತೆಗೆದುಬಿಟ್ಟು ಹೊಸ ಸೆಕ್ಷನ್ ಅದೇ ನಂಬರ್ ಇದೆ, ಅದಕ್ಕೆ ಸೇರಿಸಲಾಗಿದೆ. ಅಂಥ ಯಾವ ಸಂದರ್ಭ ವಿನಾಯಿತಿ ಕೊಡಲಾಗಿದೆ ಇಂಥ ಸಂದರ್ಭಗಳಲ್ಲಿ ಅಂದರೆ ಮುಖ್ಯವಾಗಿ ನಿಮ್ಗೆ ಹೇಳಿದ್ನಲ್ಲ, ಅದನ್ನು ಮೂರನೇ ವ್ಯಕ್ತಿಯಿಂದ ಏಜೆನ್ಸಿಯಿಂದ ಪಡ್ಕೊಳ್ಳೋಕೆ ಸಾಧ್ಯವಾದರೆ, ಅಥವಾ ಯಾವುದೋ ಒಂದು ವ್ಯಕ್ತಿಯ ವಿದ್ಯಾರ್ಹತೆಯ ಆಧಾರದ ಮೇಲೆ, ಕಾಂಪಿಟೆನ್ಸ್ ಆಧಾರದ ಮೇಲೆ ಅವರೇ ಮಾಡ್ಕೊಡ್ಬೇಕು, ಬೇರೆಯವ್ರ ಹತ್ರ ಮಾಡಿಸ್ಕೊಳಕ್ಕಾಗಲ್ಲ ಅಂದರೆ ಆತ ಮಾಡ್ಕೊಡೋ ಸ್ಥಿತಿಲಿ ಇಲ್ಲದೆ ಹೋದರೆ, ಅಥವಾ ಅಥವಾ ನೀವು ಅಲ್ಲೇ ಯಾವುದರಲ್ಲಿ ಒಪ್ಪಂದದಲ್ಲೇ ನೀವು ಡ್ಯಾಮೇಜಸ್ಸನ್ನು ಕಾಂಪನ್ಸೇಷನ್ನ ಎಷ್ಟು ಕೊಡಬೇಕಾಗತ್ತೆ ಒಂದು ವೇಳೆ ಯಾರಾದರೂ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಮಾಡಿದರೆ ಅಂತ ಬರ್ಕೊಂಡಿದ್ದೀರಿ, ಆ ಸಂದರ್ಭದಲ್ಲೂ ಕೂಡ ಈ ಕೋರ್ಟ್ಗಳು ಮಧ್ಯಪ್ರವೇಶ ಮಾಡುವಂತಿಲ್ಲ. Specefic Performance ಅಂದರೆ ಆ ಒಪ್ಪಂದವನ್ನು ಅನುಷ್ಠಾನ ಮಾಡಿ ಅಂತ ಹೇಳಿ ಆರ್ಡರ್ ಮಾಡೋಕ್ಕೆ ಬರಲ್ಲ. ಇದು ಬಿಟ್ಟರೆ ಇದು ಬಿಟ್ಟು ಈ ಸಂದರ್ಭ ಈ ಒಂದು ವಿನಾಯಿತಿ ಕೊಟ್ಟಂಥ ಅಥವಾ ಎಕ್ಸೆಪ್ಷನಲ್ ಸಂದರ್ಭಗಳನ್ನು ಬಿಟ್ಟರೆ ಬಾಕಿ ಎಲ್ಲ ಸಂದರ್ಭಗಳಲ್ಲೂ ಕೋರ್ಟಿಗಿರುವಂಥ ಒಂದು ವಿವೇಚನಾಧಿಕಾರವನ್ನು ಈ ಅಮೆಂಡ್ಮೆಂಟು ತೆಗೆದುಹಾಕಿದೆ. ಅಲ್ಲಿ ವಿವೇಚನಾಧಿಕಾರ ಇಲ್ಲ. ಈ ಎಕ್ಸೆಪ್ಷನಲ್ ಸಂದರ್ಭಗಳನ್ನು ಬಿಟ್ಟರೆ ಬಾಕಿ ಎಲ್ಲ ಸಂದರ್ಭಗಳಲ್ಲೂ ಕೋರ್ಟ್ಗಳು ಯಾರೇ ಆಗಲಿ, ಸ್ವಾಮಿ ಒಪ್ಪಂದ ಮುರಿದಿದ್ದಾನೆ, ಒಪ್ಪಂದ ಪ್ರಕಾರ ನಡ್ಕೊಳ್ತಾ ಇಲ್ಲ, ಒಪ್ಪಂದವನ್ನು ನಂಗೆ ಅನುಷ್ಠಾನಗೊಳಿಸಿ ಅದನ್ನು ಪರ್ಫಾರ್ಮೆನ್ಸ್ ಮಾಡೋ ಥರ ಮಾಡಿ ಅವನು ಅಂತ ಹೇಳಿದರೆ ಆಗ ಕೋರ್ಟ್ಗಳು ಕಡ್ಡಾಯವಾಗಿ ಶೆಲ್ ಅಂತಲೇ ಹೇಳೋದಲ್ಲಿ. ಆದ್ದರಿಂದ ಕಡ್ಡಾಯವಾಗಿ ವಿವೇಚನಾಧಿಕಾರ ಬಳಸದೆ ವಿವೇಚನಾಧಿಕಾರ ಕಳ್ಕೊಂಡು ಆ ಡಿಕ್ರಿ ಮಾಡಬೇಕಾಗತ್ತೆ. ಇದು ನನ್ನ ಇವತ್ತಿನ ಮಾತು. ಈ ಮಾತಿನಿಂದ ನಿಮಗೆ ಒಂದಂತೂ ಸ್ಪಷ್ಟವಾಗಿ ಅಂತ ಬ ಅಂದ್ಕೊಳ್ತೀನಿ, ಏನಂದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸಿ ಕಾಂಟ್ರಾಕ್ಟಿಗೆ ದಾವಾ ಹಾಕಿದರೆ ಅದು ಡಿಕ್ರಿ ಮಾಡಬೇಕಾಗತ್ತೆ, ಸಾಕ್ಷ್ಯ ಇದ್ದರೆ, ಡಾಕ್ಯುಮೆಂಟ್ ಇದ್ದರೆ, ನೀವು ಪ್ರೂವ್ ಮಾಡಿದರೆ. ಯಾವುದೋ ಒಂದು ಕೆಲವು ಒಂದು ಸಂದರ್ಭಗಳನ್ನು ಬಿಟ್ಟರೆ ಬಾಕಿ ಎಲ್ಲ ಸಂದರ್ಭಗಳಲ್ಲೂ ಕೋರ್ಟು ಡಿಕ್ರಿ ಮಾಡಬೇಕಾಗತ್ತೆ. ಅದಕ್ಕೆ ವಿವೇಚನಾ ಅಧಿಕಾರ ಇಲ್ಲ. ಇದು ಮಹತ್ತರವಾದ ಒಂದು ಕಾನೂನಿನ ಬದಲಾವಣೆ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.